ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಇನ್ನೂರ ನಲವತ್ತೇಳು. ಇವತ್ತು ಸಂವಿಧಾನ ಮತ್ತು ಸಂಘದ ವಿಧಾನ ಇದರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಮೊನ್ನೆ ತಾವೆಲ್ಲ ನೋಡಿರ್ಬೋದು, ಪಾರ್ಲಿಮೆಂಟ್ನಲ್ಲಿ ಸಂವಿಧಾನದ ಬಗ್ಗೆ ಚರ್ಚೆಯನ್ನು ಮಾಡಿದರು ಸಂಸದರು. ಅಲ್ಲಿ ವಿಶೇಷವಾಗಿ ವಯನಾಡ್ ಸಂಸದೀಯ ಕ್ಷೇತ್ರದಿಂದ ಹೊಸದಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀಮತಿ ಪ್ರಿಯಾಂಕಾ ಗಾಂಧಿ ವಾಡ್ರಾರವರು ಒಂದು ಹೊಸ ಶಬ್ದವನ್ನು ಅವರು ಆ ಚೊಚ್ಚಲ ಭಾಷಣದಲ್ಲಿ ಹೇಳಿದರು. ನಮ್ಮ ದೇಶ ನಡೆಯೋದು ಸಂವಿಧಾನದ ಮೂಲಕವೇ ವಿನಾ ಸಂಘದ ವಿಧಾನದ ಮೂಲಕ ಅಲ್ಲ ಅಂತಕ್ಕಂಥ ವಿಚಾರ ಅದು. ಸಂವಿಧಾನ ಅಂತ ಹೇಳಿದರೆ ಎಲ್ಲರಿಗೂ ಕೂಡ ನ್ಯಾಯವನ್ನು, ಸಾಮಾಜಿಕ ನ್ಯಾಯವನ್ನು, ಸಮಾನತೆಯನ್ನು ಕೊಡ್ತಕ್ಕಂಥ ಒಂದು ರಾಷ್ಟ್ರೀಯ ವಿಧಾನ ಅದು. ಅದು ಯಾವುದು ಕೂಡ ಆ ಪ್ರೈವೇಟಾಗಿ ಖಾಸಗಿಯಾಗಿ ಒಂದು ಸಂಘದ ವಿಧಾನ ಅಲ್ಲ ಅದು ಅಂತಕ್ಕಂಥ ವಿಚಾರ. ಅವರು ಯಾವ ದೃಷ್ಟಿಯಲ್ಲಿ ಹೇಳಿದ್ದು ಅಂತ ಹೇಳಿದರೆ, ಹಿಂದೆ ಮನುಸ್ಮೃತಿ ಇತ್ತು, ವರ್ಣಾಶ್ರಮ ಇತ್ತು. ಆ ಮನುಸ್ಮೃತಿಯ ಆಧಾರದ ಮೇಲೆ ಈ ವ್ಯವಸ್ಥೆಯನ್ನು ನಡೆಸ್ತಾ ಇದ್ದರು, ತಾರತಮ್ಯದ ವ್ಯವಸ್ಥೆಯನ್ನು, ಅಸಮಾನತೆ ವ್ಯವಸ್ಥೆಯನ್ನು. ಅದು ಧ್ವಂಸ ಮಾಡಿಬಿಟ್ಟು doctor Ambedkar doctor B R Ambedkar ಅವರು ಈ ದೇಶಕ್ಕೆ ಒಂದು ಸಂವಿಧಾನವನ್ನು ಕೊಟ್ಟಿರ್ತಾರೆ. ಅದರ ಆಧಾರದ ಮೇಲೇ ದೇಶ ನಡಿಬೇಕು ಅಂತಕ್ಕಂಥ ವಿಚಾರ. ತಿದ್ದುಪಡಿ ಮಾಡಿ ಮಾಡಿದ ಹಾಗೆ ಸಂವಿಧಾನ ಇನ್ನೂ ಬಲಿಷ್ಠ ಆಗ್ತಾ ಆಗ್ತಾ ಹೋಗ್ತದೆ. ತಿದ್ದುಪಡಿಗಳನ್ನು ಸಂವಿಧಾನ ಹಾಳು ಮಾಡಲಿಕ್ಕೆ ಯಾರೂ ಕೂಡ ಮಾಡಿರೋಲ್ಲ. ಉದಾಹರಣೆ, ತಿದ್ದುಪಡಿ ಮೂಲಕ ರೈಟ್ ಟು ಇನ್ಫಾರ್ಮೇಷನ್ ಬಂತು, ಮಾಹಿತಿ ಹಕ್ಕು. ತಿದ್ದುಪಡಿಯ ಮೂಲಕ ನರೇಗಾ ಬಂತು, ತಿದ್ದುಪಡಿಯ ಮೂಲಕ ಶಿಕ್ಷಣದ ಹಕ್ಕು ಬಂತು, ತಿದ್ದುಪಡಿಯ ಮೂಲಕ ಆಹಾರದ ಸಂರಕ್ಷಣೆ ಹಕ್ಕು ಬಂತು. ಹೀಗೆ ತಿದ್ದುಪಡಿ ಮೂಲಕ ಸಂವಿಧಾನ ದುರ್ಬಲ ಆಗಿಲ್ಲ, ಬಲಿಷ್ಠ ಆಗಿದೆ. ಅದಕ್ಕೋಸ್ಕರ ಬೇರೆ ಬೇರೆ ದೇಶಗಳಲ್ಲಿ ಆಯಾ ದೇಶದ ಸಂವಿಧಾನಗಳು ಹತ್ತು ವರ್ಷ, ಹನ್ನೆರಡು ವರ್ಷ, ಹದಿಮೂರು ವರ್ಷ ಮಾತ್ರ ಬಾಳಿಕೆ. ನಮ್ಮ ದೇಶದಲ್ಲಿ ಎಪ್ಪತ್ತೈದು ವರ್ಷ ಆದರೂ ಕೂಡ ಅದು ಬಲಿಷ್ಠವಾಗಿ ಹೋಗ್ತಾ ಇದೆ. It is because of doctor B R Ambedkar. ಆ ದೃಷ್ಟಿಯಲ್ಲಿ ಸಂವಿಧಾನವನ್ನು ತಿದ್ದುಪಡಿ ಮಾಡಬಹುದೇ ವಿನ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಂತ ಹೇಳ್ತಿ ಹೇಳ್ತಕ್ಕಂಥ ಇದಿದೆಯಲ್ಲ, ಇದು ಬಹಳ ದೇಶ ವಿರೋಧಿ ಹೇಳಿಕೆ ಆಗುತ್ತೆ, ಸಂವಿಧಾನ ವಿರೋಧಿ ಹೇಳಿ ಹೇಳಿಕೆ ಆಗುತ್ತೆ. ತಿದ್ದುಪಡಿ ಮಾಡಲಿ, ಅದರಿಂದ ಸಂವಿಧಾನ ಇನ್ನೂ ಬಲಿಷ್ಠ ಆಗುತ್ತೆ. ಮತ್ತು ಬದಲಾವಣೆ ಮಾಡ್ತಕ್ಕಂಥ ಏನು ಹುನ್ನಾರ ಮನುಸ್ಮೃತಿಯ ಮನುಸ್ಮೃತಿಯನ್ನು ಫಾಲೋ ಮಾಡ್ತಕ್ಕಂಥ ಏನು ಮನುವಾದಿಗಳಿದ್ದಾರೆ, ಅದು ಅವರು ಆಗಾಗ ಹೇಳ್ತಿರ್ತಾರೆ. ಇದರ ಬಗ್ಗೆ ಉಳಿದವರು ಎಚ್ಚರವಾಗಿ ಇರಬೇಕು, ಜಾಗೃತವಾಗಿರಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ದಯವಿಟ್ಟು ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.